ಇಲ್ಲಿ ಒಂದು ಪೈಪ್ ಹತ್ರ, ಅದೇ PVC pipe ಹತ್ರ ಇಲ್ಲಿ ಕನೆಕ್ಟ್ ಮಾಡಿದ್ವಲ್ಲ, ಇದು ಒಡೆದೋಗ್ಬಿಟ್ಟೈತೆ. ಇದನ್ನು ಈಗ ಸರಿ ಮಾಡಬೇಕು. ಏನಂತಂದರೆ ಈಗ ಈ ವಾಲ್ ತಂದು ಇನ್ನೊಂದು ಹೊಸದು ಹಾಕ್ಬೇಕು. ಇದು ಒಳಕ್ಕೆ ಹೋದರೆ ಹಾಕ್ಬೋದು, ನೋಡೋಣ. ಇದು ಒಳಕ್ಕೆ ಹೋಗ್ತಾ ಇಲ್ಲ, ಅದಕ್ಕೆ ಐಟಮ್ಸ್ ತಂದು ಹಾಕೋಣ. ಸರಿ, ತೋರಿಸ್ತೀನಿ ಹೆಂಗೆ ಇವಾಗ ರಿಪೇರಿ ಮಾಡೋದು ಅಂತ ತೋರಿಸ್ತೀನಿ. ಪೂರಾ ಚೀಲ ಚೀಲನೇ ತಗೊಂಬಂದೆ. ಇದರಲ್ಲಿ ಏನೇನೋ ಇರ್ತಾವೆ, ಏನೇನೋ ಅಲ್ಲ, ಆ ಡ್ರಿಪ್ಪಿಗೆ ಬೇಕಾಗಿರೋವೆಲ್ಲ ಇದ್ರಾಗ ಅವೇ ಅಷ್ಟೆ. ಇವಾಗ ಇದನ್ನೇ ತಗೊಂಡೋಗಿ ಅಲ್ಲಿ ಒಂದೇ ಒಂದು ವಾಲ್ ಹಾಕೋದು. ಆದರೆ ಎಲ್ಲ ಹೊತ್ಕೊಂಡು ಬರ್ತಾ ಇದ್ದೀನಿ. ಏನಕ್ಕೆ ಹೊತ್ಕೊಂಡು ಹೋಗ್ಬೇಕು ಇಷ್ಟು? ಒಂದು ವಾಲ್ ತಗೊಂಡೋದ್ರೆ ಸಾಕು. ವಾಲ್ ಸಿಕ್ತು. ವಾಲ್ ಜೊತೆಗೆ ಇವ್ಯಾವ ಬೇಕಾಗೇ ಇಲ್ಲ ಅಲ್ಲಿ, ಸುಮ್ಮನೆ ಇದನ್ನು ತಗೊಂಡು ಮಚ್ಚಿದ್ರೆ ಸಾಕು, ಮಚ್ಚೆ ತಗೊಂಡು ಹೋಗ್ತೀನಿ. ಅವೆಲ್ಲ ಎಂತಕ್ಕೆ ತಗೊಂಡೋಗ್ಬೇಕಲ್ವ? ಇದೊಂದು ವಾಲು ನೋಡ್ಕೊಳ್ಳಿ. ಮಚ್ಚು ಇದೇ ಕರೆಂಟ್ ರೂಮು ತೋರಿಸಿದ್ದೆ ಒಂದ್ಸಾರಿ. ಮಚ್ಚಲ್ಲಿ ಕೊಯ್ದಾಕ್ಬಿಟ್ಟು ವಾಷರ್ ಬೇಕು ಅನಿಸುತ್ತೆ ಕೊಯ್ದಾಕಿದ್ರೆ, ಅದಕ್ಕೆ ಇದನ್ನು ತಗೊಂಡೋಗೋದು. ಅಲ್ಲಿ ಹೋದ್ಮೇಲೆ ಯಾವುದಾದ್ರೂ ಇನ್ನೊಂದು ಹೊರಟೋಯ್ತು ಅಂತಂದರೆ ಅದು ಇರಬೇಕಿತ್ತು ಅನ್ನಿಸ್ತದೆ. ಮುಂದಾಲೋಚನೆ ನಂದು, ಎಲ್ಲ ಇಟ್ಕೊಂಡು ತಗೊಂಡು ಹೋಗೋದು ಹೊತ್ಕೊಂಡು ಬರ ಅಂತ. ಏನೇ ಇರಲಿ, ಇವಾಗ ಪೈಪ್ನ ಸರಿ ಮಾಡಿ. ಹಾಂ, ಎಲ್ಲಿ ನೋಡ್ರಿ ಇಲ್ಲಿ, ಹಾಗೆ ನೋಡಿದ್ರಲ್ಲ. ಇವಾಗ ಇದು ಕರಿ ಪೈಪ್ ಐತಲ್ಲ, ಇದು ಹಿಂಗೆ ಒಳಗೆ ಹೋದರೆ ಸಮಸ್ಯೆನೇ ಇರಲ್ಲ, ಹೋಗ್ದಿದ್ರೇ ಸಮಸ್ಯೆ. ಅದು ಹೋಗ್ತಾ ಇಲ್ಲ, ಕೊಯ್ದಾಕ್ಬೇಕಷ್ಟೇ. ವಾಷರ್ ಸಮೇತ ಕೊಯ್ದು ಈಗ ಮತ್ತೆ ಹೊಸದು ವಾಷರ್ ಆಗಬೇಕು. ವಾಷರೇ ಇಲ್ಲ ಇದು. ವಾಷರು ಎಲ್ಲ.
ವಾಷರು ಸಿಕ್ತು. ಇನ್ನು ಇದನ್ನು ಇಟ್ಬಿಟ್ಟು ಅದು ಬಿಟ್ಟರೆ ಇಷ್ಟೇ, ಹಿಂಗೆ ಹಾಕೋದು. ಇದನ್ನು ಒಳಕಿಟ್ಟು ಅದ್ಮುದ್ರೆ ಸಾಕು. ಕೈ ಉರಿತೈತೆ, ಅದಕ್ಕೆ ಚೀಲ ಇಟ್ಕೊಳ್ಳೋದು ಈ ಥರ ಅಡ್ಡಕ್ಕೆ. ವಾಷರು ಹೋಯ್ತು. ಸಕ್ಸಸ್ಫುಲಿ ವಾಷರ್ ವಾಲ್ ಹಾಕ್ಬಿಟ್ಟೆ. ಈಗ ಪೈಪ್ ಕನೆಕ್ಷನ್ ಕೊಟ್ಟು, ಏನಪ್ಪ ಟೈಟ್ ಆಗೈತೆ. ಅಷ್ಟೇ. ಇದು ಟೈಟಾಗಿ ಎಲ್ಲೋ ಯಾರೋ ತುಳಿದವ್ರೆ, ಹೋಗೈತೆ. ಮ್ಯಾಕ್ ನೋಡೋ ಥರ ಹಾಕ್ಬಿಟ್ಟಿದ್ದೀನಿ ಪೈಪ್ ವಾಲ್ನ, ಅದೇ ಪ್ರಾಬ್ಲಮ್ ಆಗ್ಬಿಟ್ಟೈತೆ. ಇಷ್ಟೇ ಹೊಸದ ಹಳೆ. Okay, thank you. ಇನ್ನು ಏನಾದರೂ ನಿಮಗೆ ಡ್ರಿಪ್ ಬಗ್ಗೆ ಇನ್ಫಾರ್ಮೇಷನ್ ಬೇಕಿದ್ದರೆ ಕಮೆಂಟ್ ಮಾಡಿ, ಹೇಳ್ತೀನಿ.